ಶಿಡ್ಲಘಟ್ಟದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿನಾಚರಣೆ. ಶಿಡ್ಲಘಟ್ಟ: ಭಾರತದ ಮಾಜಿ ಪ್ರಧಾನಿ, ಶ್ರೇಷ್ಠ ವಾಗ್ಮಿ, ಕವಿ ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ನೇತಾರ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ದಿನಾಚರಣೆಯನ್ನು ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾವಚಿತ್ರದ ಮುಂದೆ ದೀಪಗಳನ್ನು ಹಚ್ಚಿ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಗೌರವ ನಮನ ಸಲ್ಲಿಸಿದರು. ವಾಜಪೇಯಿಯವರ ಜನ್ಮದಿನವನ್ನು ದೇಶದಾದ್ಯಂತ ಉತ್ತಮ ಆಡಳಿತ ದಿನ, ಅಂದರೆ ಗುಡ್ ಗವರ್ನನ್ಸ್ ಡೇ ಆಗಿ ಆಚರಿಸಲಾಗುತ್ತಿದ್ದು, ಅವರ ಆದರ್ಶಮಯ ಆಡಳಿತ ಶೈಲಿ, ನಿಸ್ವಾರ್ಥ ಸೇವೆ ಹಾಗೂ ರಾಷ್ಟ್ರಾಭಿವೃದ್ಧಿಗೆ ನೀಡಿದ ಅಮೂಲ್ಯ ಕೊಡುಗೆಗಳನ್ನು ಸ್ಮರಿಸಲಾಯಿತು. 1924ರ ಡಿಸೆಂಬರ್ 25ರಂದು ಮಧ್ಯಪ್ರದೇಶದ ಗ್ವಾಲಿಯರ್ ಸಮೀಪದ ಶಿಂದೇಕಿ ಚೌವಾಣಿ ಗ್ರಾಮದಲ್ಲಿ ಕೃಷ್ಣಾದೇವಿ ಹಾಗೂ ಕೃಷ್ಣ ಬಿಹಾರಿ ವಾಜಪೇಯಿ ದಂಪತಿಗಳಿಗೆ ಜನಿಸಿದ ಅಟಲ್ ಬಿಹಾರಿ ವಾಜಪೇಯಿ ತಮ್ಮ ಸಭ್ಯ ರಾಜಕಾರಣ, ಹಾಸ್ಯ ಪ್ರಜ್ಞೆ, ಉದಾರ ವ್ಯಕ್ತಿತ್ವ ಹಾಗೂ ಮೌಲ್ಯಾಧಾರಿತ ನಿಲುವಿನಿಂದ ದೇಶದಾದ್ಯಂತ ಅಪಾರ ಗೌರವ ಪಡೆದಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಭಾರತೀಯ ಜನತಾ ಪಾರ್ಟಿಯ ಬುನಾದಿಯನ್ನ ಗಟ್ಟಿಯಾಗಿ ಕಟ್ಟಿದ ಮಹಾನ್ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಹುದ್ದೆಗೆ ಅಂಟಿಕೊಳ್ಳದೆ ನಿಸ್ವಾರ್ಥವಾಗಿ ದೇಶ ಸೇವೆಗೆ ತಮ್ಮ ಜೀವನವನ್ನು ಸಮರ್ಪಿಸಿದರು. ಅವರ ಆದರ್ಶಗಳೇ ಇಂದಿನ ವಿಶ್ವ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮಾರ್ಗದರ್ಶಿಯಾಗಿವೆ. ವಾಜಪೇಯಿಯವರ ಹಾದಿಯಲ್ಲೇ ನಡೆಯುತ್ತಾ ಬಿಜೆಪಿ ಪಕ್ಷವನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ಭಾರತವನ್ನು ನಂಬರ್ 1 ರಾಷ್ಟ್ರವಾಗಿಸುವ ಪ್ರಧಾನಿ ಮೋದಿಯವರ ಕನಸನ್ನ ನನಸು ಮಾಡುವ ಸಂಕಲ್ಪವನ್ನ ನಾವೆಲ್ಲರೂ ಮಾಡಬೇಕು ಅಂದರು. ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣ ರಾವ್ ಮಾತನಾಡಿ, ಅಟಲ್ ಬಿಹಾರಿ ವಾಜಪೇಯಿಯವರು ಭಾರತೀಯ ರಾಜಕಾರಣದಲ್ಲಿ ಅಪರೂಪದ ವ್ಯಕ್ತಿತ್ವ. 1952ರಲ್ಲಿ ಸೈಕಲ್ ಮೇಲೆ ಸಂಚರಿಸ್ತಾ ಪಕ್ಷವನ್ನು ಕಟ್ಟಿದ ದಿನಗಳಿಂದ ಹಿಡಿದು ದೇಶದ ಪ್ರಧಾನಿಯಾಗುವವರೆಗೂ ಅವರ ಜೀವನ ತ್ಯಾಗ ಮತ್ತು ಮೌಲ್ಯಗಳ ಪ್ರತೀಕವಾಗಿದೆ. ಚಪ್ಪಲಿ ಇಲ್ಲದ ದಿನಗಳಲ್ಲಿ ದೊರೆತ ಚಪ್ಪಲಿಯನ್ನ ದಾರಿಯಲ್ಲಿ ಕಂಡ ಭಿಕ್ಷುಕನಿಗೆ ದಾನ ಮಾಡಿದ ಅವರ ಉದಾರತೆ, ದೇಶದ ಹಿತವನ್ನ ಎಲ್ಲಕ್ಕಿಂತ ಮೇಲಾಗಿ ನೋಡಿದ ಅವರ ಮನೋಭಾವನೆಗೆ ಉದಾಹರಣೆ. ರಾಷ್ಟ್ರೀಯ ಹೆದ್ದಾರಿ, ಎಕ್ಸ್ಪ್ರೆಸ್ ವೇ ಸೇರಿದಂತೆ ಅನೇಕ ಮೂಲಸೌಕರ್ಯ ಅಭಿವೃದ್ಧಿಗೆ ಅವರು ಹಾಕಿದ ಬುನಾದಿ ಎಂದಿಗೂ ದೇಶದ ಪ್ರಗತಿಗೆ ಕಾರಣವಾಗಿದೆ ಅಂತ ಸ್ಮರಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಮಾಜಿ ಅಧ್ಯಕ್ಷ ಸುರೇಂದ್ರೇಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್, ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣರಾವ್, ಬಿಸಿ ನಂದೀಶ್, ಸೋಮಣ್ಣ, ಅರಿಕೆರೆ ಮುನಿರಾಜು, ಮಂಜುಳಾ, ರೂಪಾ, ನಾರಾಯಣಸ್ವಾಮಿ, ಜಯಂತಿ ಗ್ರಾಮ ನಾರಾಯಣಸ್ವಾಮಿ, ಮಧು, ಚಲುವರಾಜ್, ಸುಬ್ರಹ್ಮಣಿ, ಆನಂದ್, ನಾಗೇಶ್, ಬಾಲಕೃಷ್ಣ ಸೇರಿದಂತೆ ಹಲವು ಮುಖಂಡರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎಲ್ಲ ಕಾರಣ ವಾಜಪೇಯಿ ಅವರಂತಹ ಒಂದು ಆದರ್ಶದ ಸಲಹೆಗಳೇ ಆಗಿರ್ತವೆ. ಇವತ್ತು ನಾವು ಆ ಪುಣ್ಯಾತ್ಮನ್ನ 101ನೇ ವರ್ಷ ಎಲ್ಲರೂ ಸಹ ಸ್ಮರಿಸ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ನಿಮ್ಮ ಆದರ್ಶಗಳಿಗೆ ನಾವು ಯಾವಾಗಲೂ ಕಟ್ಟುಬದ್ಧರಾಗಿದ್ದು, ನಾವು ನಿಷ್ಠಾವಂತರಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸೈನಿಕನಾಗಿ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ನಾವು ಪಕ್ಷವನ್ನ ಗಟ್ಟಿಗೊಳಿಸೋದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ ನಿಮ್ಮ ಭಾರತವನ್ನ ನಂಬರ್ 1 ಸ್ಥಾನಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಯಾರು ನಮ್ಮ ವಿಶ್ವನಾಯಕರು ನಮ್ಮ ನರೇಂದ್ರ ಮೋದಿ ಅವರು ಕನಸಿಟ್ಕೊಂಡಿದ್ದಾರೆ, ಆ ಕನಸನ್ನ ನನಸು ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಅವರ ಮುಂದ್ಗಡೆ ನಾವು ಒಂದು ಪ್ರಮಾಣವನ್ನ ಮಾಡ್ತೀವಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಸನ್ಮಾನ್ಯ ಅಟಲ್ ಅಂಶಗಳು ಹಾಗೂ ಆ ಪ್ರಧಾನಮಂತ್ರಿ ಹುದ್ದೆಯ ಕುರ್ಚಿಗೆ ಅಂಟಿಕೊಳ್ಳದೆ ನಿಸ್ಪರ್ಧ ಭಾಷಣವಾಗಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಯಾಕಂತ ಹೇಳಿದ್ರೆ ಅವರ ಹಾದಿಯಲ್ಲಿ ಬಂದಿರತಕ್ಕಂತಹ ನಮ್ಮ ವಿಶ್ವನಾಯಕರು ಆಗಿರ್ತಕ್ಕಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ನೋಡಿದ್ರೆ ನಮಗೆಲ್ಲ ಗೊತ್ತಾಗುತ್ತೆ. ಯಾಕಂದ್ರೆ ಅವರೆಲ್ಲರೂ ಸಹ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಹಾದಿಯಲ್ಲಿ ಅವರ ಆದರ್ಶಗಳನ್ನು ಇಟ್ಕೊಂಡು ಇವತ್ತಿನ ದಿವಸ ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ಬೆಳೆದಿರೋದು ಕೇವಲ ಒಂದು ಚಾಯ್ ಮಾಡತಕ್ಕ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಸನ್ಮಾನ್ಯ ಯಡಿಯೂರಪ್ಪ ಅವರಿಗೆ, ಸನ್ಮಾನ್ಯ ವಿಜಯೇಂದ್ರಣ್ಣ ಅವರಿಗೆ, ಸನ್ಮಾನ್ಯ ಕೆ ಸುಧಾಕರ್ಗೆ, ಸನ್ಮಾನ್ಯ ಸಿಕಲ್ ರಾಮಚಂದ್ರಗೌಡರಿಗೆ, ಸನ್ಮಾನ್ಯ ರಾಜಣ್ಣ ಅವರಿಗೆ, ಎಲ್ಲ ನಾಯಕರಿಗೆ. ಅಜಾತಶತ್ರು ನಮ್ಮೆಲ್ಲರ ಮಾರ್ಗದರ್ಶಿಗಳು ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಬುನಾದಿಯನ್ನ ಗಟ್ಟಿಯಾಗಿ ಕಟ್ಟತಕ್ಕಂಥ ಕೆಲಸ ಮಾಡಿರ್ತಕ್ಕಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತಿನ ದಿವಸ ಅವರ 101ನೇ ವರ್ಷದ ಜನ್ಮದಿನದ ಅಂಗವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ
ಬಿಹಾರಿ ವಾಜಪೇಯಿಯವರ 101ನೇ ಜನ್ಮದಿನಗಳ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ಸೇರಿ ಅವರ ಈ ಜನ್ಮದಿನಕ್ಕೆ ನಮ್ಮ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಭಾರತ ಕಂಡಂಥ ಅತ್ಯಂತ ಶ್ರೇಷ್ಠ ಪ್ರಧಾನಿಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಒಬ್ಬರು. ಬಂಧುಗಳೇ, ಅಟಲ್ ಬಿಹಾರಿ ವಾಜಪೇಯಿ ಎಂಥ ವ್ಯಕ್ತಿ ಅಂದರೆ 1952ರಲ್ಲಿ ಅವರಿಗೆ ಸೈಕಲ್ ಮೇಲೆ ಹೋಗಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ರು. 1952ರಲ್ಲಿ ಕಾಲಿಗೆ ಚಪ್ಪಲಿ ಹಾಕ್ಕೊಳಕ್ಕೆ ಅವಾಗ ಇರಲಿಲ್ಲ. ಅವಾಗ ನಮ್ಮ ಮುಖಂಡರಾದ ನಾನಾಜಿ ದೇಶ್ಮುಖ್ ಅವರು ಎರಡು ಜೊತೆ ಒಂದು ಜೊತೆ ಚಪ್ಪಲಿ ಕೊಡಿಸಿದ್ರು. ಅದು ದಾರಿಲಿ ಹೋಗ್ತಿದ್ದಾಗ ಅದು ಯಾರೋ ಒಬ್ಬ ಭಿಕ್ಷುಕ ಅವನಿಗೆ ಕಾಲು ನನಗೆ ಚಪ್ಪಲಿ ಇಲ್ಲ ಅಂತ ಅದನ್ನು ಕೊಟ್ಬಿಟ್ರು. ಅಂಥ ವ್ಯಕ್ತಿಯನ್ನು ಇಬ್ಬರಿಂದ ಕಟ್ಟು ಇಂತಹ ದೊಡ್ಡ ಅಗಾಧವಾದ ಹಿಮಾಲಯ ಪರ್ವತದಂತಹ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ದಾರೆ. ಇವತ್ತೆಲ್ಲ ನಾವು ನಮ್ಮ ದೇಶದ ಪ್ರಧಾನಿ ಮೋದಿ ಅವರನ್ನು, ಅವರು ಎಲ್ಲೋ ಇದ್ದವರನ್ನ ತಂದು ಗುಜರಾತ್ನ ಮುಖ್ಯಮಂತ್ರಿಯಾಗಿ ಮಾಡಿದ 2001ರಲ್ಲಿ. ಇವತ್ತು ಒಂದು ಅನಗ್ಯ ರತ್ನವನ್ನು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಬಂಧುಗಳೇ, ವಾಜಪೇಯಿ ಮಾಡಿದ ಒಂದು ದೊಡ್ಡ ತಪ್ಪು ಏನು ಅಂತಂದರೆ, 2000ನೇ ಇಸ್ವಿನಲ್ಲಿ ನಮ್ಮ ಈ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನು ಅಮೇರಿಕಾದ ಒಂದು ವಾಯು ನಿಲ್ದಾಣದಲ್ಲಿ, ವಿಮಾನ ನಿಲ್ದಾಣದಲ್ಲಿ ಅವರು ಗಾಂಜಾ, ದುಡ್ಡು ಎಲ್ಲ ಸಿಕ್ಕಿದಾಗ ನಮ್ಮ ದೇಶಕ್ಕೆ ಮಾನ ಮರ್ಯಾದೆ ಹೋಗುತ್ತೆ, ಮಾಜಿ ಪ್ರಧಾನಿಗಳ ಮಗ ಅಂತ ಬಿಡಿಸಿದ್ರು. ಅವತ್ತು ಅವರು ಅವತ್ತು ಬಿಡಿಸಿದ್ದು ಇವತ್ತು ಅವರಿಗೆ ಭಾರತ ದೇಶಕ್ಕೆ ದೊಡ್ಡ ಕಳಂಕ ತರ್ತಿದ್ದಾರೆ. ಅಂಥ ವ್ಯಕ್ತಿ ನಮ್ಮ ದೇಶಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಇವತ್ತು ನಾವು ದೊಡ್ಡ ದೊಡ್ಡ ರೋಡುಗಳಲ್ಲಿ ಓಡಾಡ್ತಿದ್ದೀವಿ, ಹೈವೇಸು, ಎಕ್ಸ್ಪ್ರೆಸ್ ವೇಸು ಎಲ್ಲ. ಅದು ಇವತ್ತು ವಾಜಪೇಯಿ ಬರದೇ ಇದ್ರೆ ಇವತ್ತು ಆಗ್ತಾನೆ ಇರಲಿಲ್ಲ. ಎಷ್ಟು ಆಕ್ಸಿಡೆಂಟ್ ಆಗೋದು, ಎಷ್ಟು ತೊಂದರೆ ಆಗೋದು ಅಂತ ಇತ್ತು. ಭಾರತೀಯ ಜನತಾ ಪಾರ್ಟಿ ಆಗ್ತಾನೆ 80ರಲ್ಲಾಗಿದ್ದು, ಎರಡೇ ಎರಡು ಸ್ಥಾನಗಳು ಬಂದಿತ್ತು. ಕಾಂಗ್ರೆಸ್ಗೆ 413 ಸ್ಥಾನ ಬಂತು. ಅವಾಗ ರಾಜ್ಯಸಭೆಯಲ್ಲಿ ಇದು ಮೆಂಬರ್ ಆಗಿ ಆದಾಗ ಅವರು ಒಂದು ಮಾತು ಹೇಳಿದ್ರು ವಾಜಪೇಯಿ, "ಸೂರಜ್ ನಿಕ್ಲೇಗಾ, ಕಮಲ್ ಪಹಲೇಗಾ, ಸೂರಜ್ ನಿಕ್ಲೇಗಾ, ಕಮಲ್ ಪಹಲೇಗಾ." ಒಂದಲ್ಲ ಒಂದಿನ ಸೂರ್ಯ ಅರಳ್ತಾನೆ, ಕಮಲ ಅರಳುತ್ತೆ, ಅವಾಗ ನೀವು ಅಪೋಸಿಷನ್ ಅಲ್ಲಿ ಇರ್ತೀರಿ, ಕಾಂಗ್ರೆಸ್ನವ್ರಿಗೆ ಹೇಳಿದ್ರು. ಸೊ ಯಾವ ಮಾತು ಇವತ್ತು ಸತ್ಯ.